ಈ Taj ಅಥವಾ ರೆಡ್ ಲೇಬಲ್ ಥರದ್ದು ಘಮ ಘಮ ಅನ್ನುವಂಥ ಮಸಾಲ ಟೀ ಪೌಡರನ್ನು ತುಂಬಾ ಕಮ್ಮಿ ಖರ್ಚಲ್ಲಿ ತುಂಬಾ ಸುಲಭವಾಗಿ ಮನೆಯಲ್ಲೇ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಜಾಸ್ತಿ ದುಡ್ಡು ಕೊಟ್ಟು ನೀವು ಹೊರಗಡೆಯಿಂದ ಮಸಾಲ ಟೀ ಪೌಡರನ್ನು ತಗೊಂಬಂದು ಟೀ ಮಾಡೋ ಬದಲು ಈ ಥರ ಮಸಾಲ ಟೀ ಪೌಡರನ್ನು ಒಂದ್ಸರಿ ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಆರಾಮ್ಸೆ ನೀವು ಒಂದು ತಿಂಗಳ ತನಕ ಉಪಯೋಗ ಮಾಡ್ಬೋದು. ನಾನೇ ಮನೆಯಲ್ಲಿ ಮಾಡ್ಕೊಂಡಿರುವಂಥ ಮಸಾಲ ಟೀ ಪೌಡರಲ್ಲಿ ಮಾಡಿರುವ ಟೀ ಇದು ಅದ್ಭುತವಾಗಿ ಬಂದಿದೆ.
ನಾರ್ಮಲ್ ಟೀ ದಿನಕ್ಕೊಂದು ನಾಲ್ಕೈದು ಸಾರಿ ಕುಡಿಯೋ ಬದಲು ಈ ಥರ ಮಸಾಲೆ ಟೀ ದಿನಕ್ಕೊಂದು ಕುಡಿದ್ರೂ ಸಾಕು. ಈ ಸೂಪರ್ಬಾಗಿರುವಂಥ ಮಸಾಲಾ ಟೀಪೌಡರ್ ಮನೆಯಲ್ಲೇ ಮಾಡುವಂಥ ರೆಸಿಪಿ ಇಷ್ಟ ಆದರೆ ಈ ವಿಡಿಯೋನ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು Subscribe ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಸ್ಪೆಷಲ್ ಮಸಾಲ ಟೀ ಪೌಡರ್ ಮಾಡೋದಕ್ಕೆ ನಾನು ಕಾಲು ಕೆ ಜಿಯಷ್ಟು ಟೀ ಪುಡಿಯನ್ನು ತಗೊಂಡಿದ್ದೇನೆ. ಇದು ನಾರ್ಮಲ್ ಟೀ ಪೌಡರ್. ಇದರಲ್ಲಿ ಇನ್ನೊಂದು ಅಸ್ಸಾಂ ಟೀ ಪೌಡರ್ ಅಂತ ಬರುತ್ತೆ, ಅದನ್ನು ತಗೊಂಡ್ರು ತುಂಬ ಬೆಸ್ಟ್ ಇರುತ್ತೆ. ಆ್ಯಕ್ಚುಲಾಗಿ ಅಸ್ಸಾಂ ಟೀ ಪೌಡರ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಆಗಿರುತ್ತೆ ಮತ್ತು ಖಡಕ್ ಆಗಿರುತ್ತೆ. ಅದಿಲ್ಲದಿದ್ದರೆ ಏನೂ ತೊಂದರೆ ಇಲ್ಲ. ನಾರ್ಮಲ್ ಆಗಿರುವಂಥ ಟೀ ಪೌಡರನ್ನು ಕಾಲು ಕೆ ಜಿಯಷ್ಟು ತಗೋಬೋದು. ಈಗ ಇದಕ್ಕೆ ಮಸಾಲೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಹೇಳ್ತೀನಿ. ಮೊದಲಿಗೆ ಒಂದು ತುಂಡಷ್ಟು ಜಾಯಿಕಾಯಿ, ಅಂದರೆ ಒಂದು ಅರ್ಧ ಒಂದು ಜಾಯಿಕಾಯಿಯನ್ನು ಅರ್ಧ ತುಂಡು ಮಾಡಿದರೆ ಸಾಕು. ಅದಾದ ನಂತರ ಒಂದು ಹತ್ತು ಏಲಕ್ಕಿ ಬೇಕಾಗುತ್ತೆ. ಅದಾದ ನಂತರ ಒಂದು ಕಾಲು ಚಮಚದಷ್ಟು ಕಾಳುಮೆಣಸು, ಒಂದು ಸ್ವಲ್ಪ ತುಳಸಿ ಎಲೆ ಒಣಗಿರೋದು. ತುಳಸಿ ಎಲೆ ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಹಾಕ್ಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಫ್ಲೇವರ್ ಚೆನ್ನಾಗಿರುತ್ತೆ. ಒಂದು ಇಂಚಷ್ಟು ಶುಂಠಿ, ಒಂದು ತುಂಡು ಚಕ್ಕೆ, ಅದಾದ ನಂತರ ಒಂದು ನಾಲ್ಕು ಲವಂಗ ಬೇಕಾಗುತ್ತೆ. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾವೊಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ, ತುಳಸಿ ಎಲೆ ಮತ್ತು ಜಾಯಿಕಾಯಿಯನ್ನು ಬಿಟ್ಬಿಟ್ಟು. ಒಂದು ಪಾತ್ರೆನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ನಾನು ಏಲಕ್ಕಿ ಮತ್ತು ಒಂದು ತುಂಡು ಚಕ್ಕೆನ ಹಾಕೊತಾ ಇದ್ದೇನೆ. ಈಗ ಇದಕ್ಕೆ ಒಂದು ತುಂಡು ಶುಂಠಿಯನ್ನು ಕೂಡ ಹಾಕೊತಾ ಇದ್ದೇನೆ. ನಾಲ್ಕು ಲವಂಗ ಕೂಡ ಹಾಕೊತಾ ಇದ್ದೇನೆ. ಅದಾದ ನಂತರ ಕಾಳುಮೆಣಸನ್ನು ಕೂಡ ಹಾಕೊತಾ ಇದ್ದೇನೆ. ಕಮ್ಮಿ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಅರೋಮ ಬರೋ ತನಕ ಇದೊಂಚೂರು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಿಮಗದು ಒಳ್ಳೆ ಅರೋಮ ಬರುತ್ತೆ, ಆ ಫ್ಲೇವರ್ ಗೊತ್ತಾಗುತ್ತೆ. ಅಷ್ಟೋ ತನಕ ನೀವು ಇದನ್ನೊಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಕರಟಿಸಬೇಡಿ. ಇಷ್ಟು ಸಾಕು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಇದನ್ನ ಒಂಚೂರು ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ. ಇದನ್ನ ಪುಡಿ ಮಾಡೋದಕ್ಕೆ ಒಂದು ಮಿಕ್ಸಿಯನ್ನು ತಗೊಳ್ಳಿ. ಈಗ ಆ ಮಿಕ್ಸಿಗೆ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸನ್ನು ಹಾಕೊಳ್ಳೋಣ. ಹಾಗೆಯೇ ಜಾಯಿಕಾಯಿ ಕೂಡ ಹಾಕೋಬೇಕು, ಮತ್ತು ಈ ತುಳಸಿ ಎಲೆ ಇದೆಯಲ್ವ ಅದನ್ನು ಕೂಡ ಹಾಕೋಬೇಕು. ಈಗ ಇದನ್ನ ರುಬ್ಬಿಟ್ಟು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಮಸಾಲ ರೆಡಿಯಾಗಿದೆ.
ಇದು ಈ ಥರ ನಾವಿದನ್ನ ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಕಾಲು ಕೆ ಜಿಯಷ್ಟು ಟೀ ಪುಡಿಗೆ ಒಂದು ಎರಡು ಚಮಚದಷ್ಟು ಈ ಮಸಾಲ ಪೌಡರ್ ಸಾಕಾಗುತ್ತೆ. ಈಗ ನಾವು ರೆಡಿ ಮಾಡಿಟ್ಟಿರುವಂಥ ಟೀ ಪೌಡರಿಗೆ ಈ ಮಸಾಲ ಪೌಡರ್ ಏನಿದೆ ರೆಡಿ ಮಾಡಿಟ್ಟಿದ್ವಿ ಅದನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೀವು ನೀಟಾಗಿ. ಇಷ್ಟೇ ನೋಡಿ, ಸೂಪರ್ವಾಗಿರುವಂಥ ಘಮ ಘಮ ಅನ್ನುವಂತಹ ಮಸಾಲ ಟೀ ಪೌಡರ್ ರೆಡಿಯಾಗಿದೆ. ಈ ಟೀ ಪೌಡರನ್ನು ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಡ್ಬೋದು. ಒಂದು ತಿಂಗಳು ಅಂತೂ ಇದರ ಫ್ಲೇವರ್ ಒಂಚೂರು ಹಾಳಾಗಲ್ಲ, ಹಾಗೆಯೇ ಸೂಪರ್ವಾಗಿರುತ್ತೆ. ಟೀ ಮಾಡಬೇಕು ಅಂತಂದಾಗ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಮತ್ತೆ ಕ್ಲೋಸ್ ಮಾಡ್ಕೊಂಡು ಇಟ್ಕೊಳ್ಳಿ ಟೈಟಾಗಿ, ತುಂಬಾ ಫ್ರೆಶ್ ಆಗಿ ಉಳಿಯುತ್ತೆ. ಈಗ ಟೀ ಮಾಡೋದಕ್ಕೆ ಒಂದು ಪಾತ್ರೆಯನ್ನು ತಗೊಂಡಿದ್ದೇನೆ. ತಗೊಂಡ್ಬಿಟ್ಟು ಒಂದು ಕಪ್ಪಷ್ಟು ಹಾಲನ್ನು ಹಾಕ್ಕೊತಾ ಇದ್ದೇನೆ. ನಾನು ಈ ಟೀಯನ್ನು ಬರೀ ಹಾಲಲ್ಲೇ ಮಾಡ್ತೇನೆ. ನೀವು ಬೇಕಾದರೆ ಮುಕ್ಕಾಲು ಭಾಗದಷ್ಟು ಹಾಲು ಮತ್ತು ಕಾಲು ಭಾಗದಷ್ಟು ನೀರನ್ನು ಬೇಕಾದರೂ ಉಪಯೋಗ ಮಾಡ್ಕೋಬೋದು. ಬಟ್ ಹಾಲಲ್ಲಿ ಮಾಡಿದರೆ ಟೀ ಸ್ವಲ್ಪ ತುಂಬ ರುಚಿಯಾಗಿ ಬರುತ್ತೆ, ಸ್ವಲ್ಪ ದಪ್ಪ ಬರುತ್ತೆ. ಹಾಲನ್ನು ಕುದೀಲಿಕ್ಕೆ ಸ್ಟವ್ವಲ್ಲಿ ಇಟ್ಟಿದ್ದೇನೆ. ಇದು ಕುದಿದಾದ ನಂತರ ನಾವು ಮಸಾಲ ಟೀ ಪೌಡರ್ ಹಾಕ್ಕೊಳ್ಳೋಣ. ನಾವು ಈಗಲೇ ಹಾಕಿದರೆ ಆ ಫ್ಲೇವರ್ ಅಷ್ಟು ಬೇಗ ಹೊರಗೆ ಬರಲ್ಲ. ಹಾಲು ಕುದೀತಾ ಇದೆ, ಒಂಚೂರು ಉರಿಯನ್ನು ಕಮ್ಮಿ ಇಟ್ಕೊಳ್ಳೋಣ. ಈಗ ನೋಡಿ, ಒಂದು ಕಪ್ಪಷ್ಟು ಹಾಲಿಗೆ ನಾನೊಂದು ಅರ್ಧ ಚಮಚದಷ್ಟು ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಜಾಸ್ತಿ ಬೇಡ, ಸ್ಟ್ರಾಂಗ್ ಬೇಕು ಅಂತಂದರೆ ನೀವು ಜಾಸ್ತಿ ಹಾಕೋಬಹುದು. ಇಷ್ಟು ಸಾಕು. ಒಂದ್ಸರಿ ಕುದೀಲಿ ಸ್ವಲ್ಪ. ಕುದಿದಾದ ನಂತರ ನಾವು ಉರಿಯನ್ನು ಒಂಚೂರು ಕಮ್ಮಿ ಮಾಡ್ಕೋಬೇಕಾಗತ್ತೆ. ನೋಡಿ, ಘಮ ಘಮ ಅನ್ನುವಂತಹ ಮಸಾಲ ಟೀ ರೆಡಿ ಆಗ್ತಾ ಇದೆ. ಒಂದ್ಸರಿ ಕುದಿಲಿಕ್ಕೆ ಬಿಟ್ಟಾದ ನಂತರ ನೀವು ಉರಿಯನ್ನು ಕಮ್ಮಿ ಮಾಡಿಕೊಂಡು ತುಂಬ ಹೊತ್ತು ಇದನ್ನ ಕುದಿಸ್ಬೇಕಾಗತ್ತೆ. ಅಂದರೆ ಕಮ್ಮಿ ಉರಿಯಲ್ಲಿ ಕುದಿಸ್ಕೋಬೇಕಾಗುತ್ತೆ. ಮಿಡ್ ಮಿಡ್ಲಲ್ಲಿ ಏನು ಅಂತಂದರೆ ನೀವು ಇದನ್ನ ಒಂದು ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಒಂದ್ಸರಿ ಟೀ ಪೌಡರನ್ನು ಹಾಕಿ ಆದ ನಂತರ ಒಂದೂವರೆ ಚಮಚದಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೇನೆ. ಸಕ್ಕರೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ, ತುಂಬ ಸ್ವೀಟ್ ಆದರೂ ಕೂಡ ಒಳ್ಳೆಯದಿರಲ್ಲ. ನೋಡಿ, ಟೀ ರೆಡಿ ಆಗ್ತಾ ಇದೆ. ನಾನು ಕಮ್ಮಿ ಉರಿಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಆದರೂ ಕುದಿಸಿದ್ದೇನೆ. ಈ ಕಲರ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಪರ್ಫೆಕ್ಟಾಗಿರುವಂಥ ಸೂಪರ್ ಆಗಿರುವಂಥ ಖಡಕ್ಕಾಗಿರುವಂಥ ಮಸಾಲಾ ಟೀ ರೆಡಿಯಾಗಿದೆ ಅಂತ. ಇನ್ನು ಸ್ಟವನ್ನು ಬಂದ್ ಮಾಡ್ಬೋದು. ಸೂಪರ್ವಾಗಿರುವಂತಹ ಮಸಾಲಾ ಟೀ ರೆಡಿಯಾಗಿದೆ ನೋಡಿ. ಇಷ್ಟೇ, ಖಡಕ್ಕಾಗಿರುವಂತಹ ಮಸಾಲ ಟೀ ರೆಡಿಯಾಗಿದೆ. ನೀವು ಈ ಥರ ಮಸಾಲೆ ಟೀಯನ್ನು ಮನೇಲೇ ಮಾಡ್ಕೋಬೇಕು ಅಂತಂದರೆ ಈ ಪೌಡರನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.